Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ನೀವು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಾದಂತಹ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಹಾಗೆಯೇ ಗೃಹ ಜ್ಯೋತಿ ಆಗಿರ್ಬೋದು, ಮತ್ತು ಫ್ರೀ ಬಸ್ಸನ್ನು ಪಡಿತಿರುವಂತಹ ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು. ಸೊ ಈ ರೀತಿಯಾದಂತಹ 5 ಗ್ಯಾರಂಟಿಗಳ ಉಪಯೋಗವನ್ನು ಪಡೆದುಕೊಳ್ತಾ ಇದ್ದೀರಾ. ಸೊ ಆದರೆ ಇಲ್ಲಿ ಈ ಒಂದು 5 ಗ್ಯಾರಂಟಿಗಳ ವಿರುದ್ಧ ಇವಾಗ ಕಂಪ್ಲೇಂಟ್ ಆಗಿದೆ ಅಂತಲೇ ಹೇಳ್ಬೋದು. ಅದು ಎಲ್ಲಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ ಅಂತ ಹೇಳೋದಾದರೆ ಚುನಾವಣಾ ಆಯೋಗಕ್ಕೇ ಕಂಪ್ಲೇಂಟ್ ಹೋಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇನ್ನು ಮುಂದೆ ಈ ಒಂದು 5 ಗ್ಯಾರಂಟಿಗಳ ಕತೆ ಏನಾಗುತ್ತೆ? ಸೊ ನೆಕ್ಸ್ಟು 2 ಮಂತ್ಸ್ ಆಗಿದ್ದರೆ ಈ ಒಂದು 5 ಗ್ಯಾರಂಟಿಗಳ ಬೆನಿಫಿಟ್ ಸಿಗೋದಿಲ್ವಾ? ಸೊ ಬನ್ನಿ, ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ಒಂದು 5 ಗ್ಯಾರಂಟಿಗಳನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ದೀರಾ, ಸೊ ಅಂಥವ್ರು ಮಿಸ್ ಮಾಡ್ದಲೇ ಕೊನೆವರೆಗೂ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ವಿಡಿಯೋವನ್ನು ನೋಡಿ. ಏನಕ್ಕೆ ಈ ಒಂದು ಕಂಪ್ಲೇಂಟ್ ಹೋಗಿದೆ ಸೊ ಚುನಾವಣೆ ಆಯೋಗಕ್ಕೆ, ಸೊ ಮುಂದೆ ಏನಾಗುತ್ತೆ, ಈ ಒಂದು 5 ಗ್ಯಾರಂಟಿಗಳ ಬೆನಿಫಿಟ್ ಸಿಗುತ್ತಾ ಇಲ್ವಾ ಅಂತ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವಾಗ ಸರ್ಕಾರದ 5 ಗ್ಯಾರಂಟಿಗಳಿಂದ ನೀವು ಅಮೌಂಟನ್ನು ಪಡಿತಾ ಇದ್ರಿ. ಸೊ ಹಾಗೆಯೇ ಬೆನಿಫಿಟ್ಸ್ ಕೂಡ ಎಲ್ರಿಗೂ ಕೂಡ ಸಿಗ್ತಾ ಇತ್ತು. ಮತ್ತು ಕಾಂಗ್ರೆಸ್ ಸರ್ಕಾರ ಇವಾಗ ಏನು ಮಾಡಿದೆ ಅಂತಂದರೆ ಲೋಕಸಭಾ ಚುನಾವಣೆಯ ಕಾರಣಕ್ಕಾಗಿ ಮತ್ತೆ 25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ. ಸೊ ಈ ಒಂದು ಗ್ಯಾರಂಟಿಯಿಂದ ಕೆಲವರಿಗೆ ತುಂಬಾ ಹೆಲ್ಪ್ ಆಗ್ತಿದೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಈ ಯೋಜನೆಯಿಂದ ಪ್ರತಿ ತಿಂಗಳು ಕೂಡ ಎಲ್ಲರೂ ಫ್ರೀಯಾಗಿ ಒಂದು ಅಮೌಂಟ್ ಆಗಿರ್ಬೋದು, ಫ್ರೀ ಕರೆಂಟ್ ಆಗಿರ್ಬೋದು, ಫ್ರೀ ಬಸ್ಸಲ್ಲಿ ಓಡಾಡೋದಾಗಿರ್ಬೋದು, ಯುವ ನಿಧಿ ಯೋಜನೆ ಕಡೆಯಿಂದ ಸ್ಟೂಡೆಂಟ್ಸ್ಗೆ ಅಮೌಂಟ್ ಆಗಿರ್ಬೋದು, ಈ ರೀತಿ 5 ಗ್ಯಾರಂಟಿಗಳಿಂದ ನೀವು ಒಂದು ಬೆನಿಫಿಟನ್ನು ಪಡಿತಾ ಇದ್ರಿ. ಆದರೆ ಇವಾಗ ಈ ಒಂದು 5 ಗ್ಯಾರಂಟಿಗಳ ಮೇಲೆ ಚುನಾವಣಾ ಆಯೋಗಕ್ಕೇ ಡೈರೆಕ್ಟಾಗಿ ಕಂಪ್ಲೇಂಟ್ ಹೋಗಿದೆ ಅಂತಲೇ ಹೇಳ್ಬೋದು. ಬನ್ನಿ, ಇದ್ರ ಬಗ್ಗೆ ಡೀಟೇಲ್ಸನ್ನು ಕಂಪ್ಲೀಟಾಗಿ ಇವಾಗ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ ರೀತಿ 5 ರೀತಿಯಾದಂತಹ ಒಂದು ಬೆನಿಫಿಟ್ಗಳು ನಿಮಗೆ ಇದುವರೆಗೂ ಕೂಡ ಸಿಗ್ತಾ ಇತ್ತು. ಸೊ ಇವಾಗ ಯಾರು ಈ ರೀತಿ ಕಂಪ್ಲೇಂಟನ್ನು ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಸೊ ಇವಾಗ ಒಂದು ಕಂಪ್ಲೇಂಟ್ ಹೋಗಿದೆ ಅಂತ ಅಂದರೆ ಎಲ್ರಿಗೂ ಕೂಡ ಡೌಟ್ ಬಂದೇ ಬರುತ್ತೆ. ಸೊ ಇವಾಗ ಹೆಂಗಿದ್ರು 5 ಬೆನಿಫಿಟನ್ನು ಕೊಡ್ತಿದ್ರು, ಯಾರಪ್ಪ ಈ ರೀತಿ ಕಂಪ್ಲೇಂಟನ್ನು ಮಾಡಿರೋದು, ಏನು ಉದ್ದೇಶಕ್ಕೋಸ್ಕರ ಈ ರೀತಿ ಕಂಪ್ಲೇಂಟನ್ನು ಮಾಡಿದ್ದಾರೆ ಅಂತ ನೀವು ಕೆಲವೊಬ್ಬರು ಕೇಳ್ಬೋದು. ಹೆಂಗೋ ಸಿಕ್ತಿತ್ತು, ಒಂದು 2000 ರೂಪಾಯಿ ಹಣ ಸಿಕ್ತಿತ್ತು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ, ಗೃಹ ಜ್ಯೋತಿ ಕಡೆಯಿಂದ ಫ್ರೀ ಕರೆಂಟ್ ಸಿಕ್ತಿತ್ತು, ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಅಕ್ಕಿ ಆಗಿರ್ಬೋದು, ಹಾಗೆಯೇ ಹಣವನ್ನು ಕೂಡ ಸಿಗ್ತಾ ಇತ್ತು. ಸೊ ಈ ರೀತಿಯಾದಂತಹ ಡೌಟ್ಗಳು ನಿಮಗೆ ಬಂದೇ ಬರುತ್ತೆ. ಸೊ ಇವಾಗ ನಾನು ಯಾರು ಕಂಪ್ಲೇಂಟನ್ನು ಕೊಟ್ಟಿರೋದು, ಸೊ ಏನು ಕಾರಣಕ್ಕೋಸ್ಕರ ಕೊಡ್ತಿದ್ದಾರೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇವಾಗ BJP ಸರ್ಕಾರದಿಂದ ಈ ಒಂದು ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವಾಗ ಅಪೋಸಿಷನ್ ಪಾರ್ಟಿ ಅಂತ ಅಂದರೆ ಈ ರೀತಿ ನಡೆಯೋದು ಕಾಮನ್ ಅಂತಲೇ ಹೇಳ್ಬೋದು. ಇವಾಗ BJP ಸರ್ಕಾರದ ಕಡೆಯಿಂದ ಇವಾಗ ಚುನಾವಣೆ ಆಯೋಗಕ್ಕೆ ಡೈರೆಕ್ಟಾಗಿ ಕಂಪ್ಲೇಂಟು ಹೋಗಿರುವಂಥದ್ದು. ಯಾಕೆ, ಏನು ರೀಸನ್ ಅಂತ ನೋಡೋದಾದರೆ, ಜನರ ಹತ್ತಿರ ಎಲ್ಲ ಒಂದು ಡೀಟೇಲ್ಸ್ಗಳನ್ನು ಇಸ್ಕೊಂಡು ಫಾರ್ಮನ್ನು ಫಿಲ್ ಮಾಡಿಸ್ತಾ ಇದ್ದಾರೆ. ಸೊ ಕೆಲವು ಆಮಿಷಗಳನ್ನು ಒಡ್ಡಿ ಈ ರೀತಿಯಾದಂತಹ ಒಂದು ಚುನಾವಣೆಗೋಸ್ಕರ ಈ ರೀತಿ ಆಮಿಷಗಳನ್ನು ಅತಿ ಹೆಚ್ಚು ಒಡ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಕಾರಣಕ್ಕಾಗಿ ಕೇಸ್ ದಾಖಲೆ ಮಾಡಿದ್ದಾರೆ. ಸೊ ಹಾಗಿದ್ರೆ ಇವಾಗ ಏನಾಗುತ್ತೆ? ಸೊ ಚುನಾವಣೆ ಆಯೋಗ ಈ ಒಂದು 5 ಗ್ಯಾರಂಟಿಗಳನ್ನು ನಿಲ್ಲಿಸುತ್ತಾ? ಸೊ ಬನ್ನಿ ನೋಡೋಣ ಫ್ರೆಂಡ್ಸ್. ಇಲ್ಲಿ ಚುನಾವಣಾ ಆಯೋಗ ರೂಲ್ಸ್ ಪ್ರಕಾರ ಏನಂತ ಅಂದರೆ, ಎಲೆಕ್ಷನ್ ಇರೋವಾಗ ನೀವು ಅಮೌಂಟನ್ನು ಎಲ್ಲೂ ಕೂಡ ಹಂಚೋ ಹಾಗಿಲ್ಲ, ನೀಡೋ ಹಾಗಿಲ್ಲ. ಸೊ ಯಾವುದೇ ಒಂದು ರೀತಿಯಾದಂತಹ ಆಮಿಷಗಳನ್ನು ಕೂಡ ಇಲ್ಲಿ ನೀಡೋ ಹಾಗಿಲ್ಲ. ಸೊ ಇದು ಚುನಾವಣಾ ಆಯೋಗದ ರೂಲ್ಸ್ ಇರೋ ಅಂಥದ್ದು. ಸೊ ಇವಾಗ 2 ಮಂತ್ಸ್ ಎಲೆಕ್ಷನ್ ಇದೆ ಅಂತಂದರೆ, ಫಸ್ಟ್ ಮಂತಲ್ಲಿ ಒಂದು ಕಡೆ ಎಲೆಕ್ಷನ್ ಆದರೆ ಸೆಕೆಂಡ್ ಮಂತಲ್ಲಿ ಇನ್ನೊಂದು ಎಲೆಕ್ಷನ್ ಇರುತ್ತೆ. ಹಾಗಾಗಿ 2 ಮಂತ್ಸ್ ಎಲೆಕ್ಷನ್ ಇರುವಂಥದ್ದು. ಹಾಗಿದ್ರೆ ಈ ಒಂದು 2 ತಿಂಗಳು ಬೆನಿಫಿಟ್ಗಳು ಸಿಗೋದಿಲ್ವಾ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನು ಚುನಾವಣಾ ಆಯೋಗ ನೀಡಿಲ್ಲ. ಸೊ ಆ ರೀತಿ ಏನಾದರೂ ಮಾಹಿತಿ ಬಂದರೆ ನಿಮಗೆ ಅಪ್ಡೇಟ್ ಮಾಡ್ತೀವಿ. ಬಟ್ ಕೇಸ್ ಆಗಿರೋದಂತೂ ಖಂಡಿತ. ಸೊ ನೆಕ್ಸ್ಟು ನಿರ್ಧಾರ ಏನು ಬರುತ್ತೆ ಅಂತ ವೆಯ್ಟ್ ಮಾಡೋಣ. Thank you friends.